ಸ್ನೇಹಿತರೆ, ಮೊನ್ನೆ ಬೆಳಗಾವಿಯ suvarnasowda ದಲ್ಲಿ ನಡೆದಂತಹ ಸಿಟಿ ರವಿ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ನಡುವಿನ ಜಟಾಪಟಿ ಇದೀಗ ರಾಜಕೀಯ ಲಾಭ ಮತ್ತು ನಷ್ಟದ ಲೆಕ್ಕಾಚಾರಗಳು ನಡೀತಿದ್ದಾವೆ. ಒಂದು ಕಡೆ ಒಡೆದ ಮನೆಯಂತಾಗಿದ್ದಂತಹ ಬಿಜೆಪಿಗೆ ಈ ಒಂದು ಸಿಟಿ ರವಿ ಪ್ರಕರಣ ಬಹುದೊಡ್ಡ ಒಂದು ಬೂಸ್ಟನ್ನು ಕೊಟ್ಟಿದ್ದು, ಬಿಜೆಪಿಯ ಎಲ್ಲ ನಾಯಕರು ಕೂಡ ಒಗ್ಗಟ್ಟು ಪ್ರದರ್ಶನ ಮಾಡಿ ಸಿಟಿ ರವಿ ಅವರ ಪರವಾಗಿ ನಿಂತಿದ್ದು ರಾಜ್ಯ ಬಿಜೆಪಿಗೆ ಬಹುದೊಡ್ಡ ಲಾಭವನ್ನು ತಂದುಕೊಟ್ಟಿದೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಇನ್ನೊಂದು ಕಡೆ ಆಡಳಿತಾರೂಢ congress ಇದಕ್ಕೆ ವ್ಯತಿರಿಕ್ತವಾದ ಒಂದು ಪರಿಣಾಮವನ್ನು ಎದುರಿಸ್ತಾ ಇದ್ದು, ಸಿಟಿ ರವಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಾಜ್ಯದ ಹೈಕೋರ್ಟ್ ಸಿಟಿ ರವಿ ಅವರಿಗೆ ಒಂದು ಜಾಮೀನನ್ನು ಕೊಟ್ಟಿದ್ದು ರಾಜ್ಯದ congress ಗೆ ಬಹುದೊಡ್ಡ ಹಿನ್ನಡೆ ಎನ್ನುವ ಲೆಕ್ಕಾಚಾರಗಳು ಕೂಡ ಕೇಳಿಬರ್ತಾ ಇದ್ದಾವೆ. ಒಂದು ಕಡೆ ಬಿಜೆಪಿಯ ನಾಯಕರು ಸಿಟಿ ರವಿ ಅವರ ಬೆನ್ನಿಗೆ ನಿಂತು ಅವರಿಗೆ ಬಹುದೊಡ್ಡ ಒಂದು ಬೆಂಬಲವನ್ನು ಕೊಡ್ತಾ ಇದ್ರೆ, ಇನ್ನೊಂದು ಕಡೆ congress ನ ನಾಯಕರಲ್ಲಿ ಒಂದು ರೀತಿಯ ಭಿನ್ನ ಭಿನ್ನ ಹೇಳಿಕೆಗಳು ಬರ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಕೂಡ congress ನ ಬಣ ರಾಜಕಾರಣ ಇಲ್ಲಿಯೂ ಕೂಡ ಕೆಲಸ ಮಾಡಿದೆಯಾ ಅನ್ನುವ ಒಂದು ಅನುಮಾನಗಳು ಉಟ್ಕೊಂಡಿದ್ದಾವೆ. ಬನ್ನಿ ಸ್ನೇಹಿತರೆ, ಹಾಗಾದರೆ ಈ ಸಿಟಿ ರವಿ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ನಡುವಿನ ಒಂದು ಜಟಾಪಟಿ ನಿಜಕ್ಕೂ ಕೂಡ ಯಾವ ಪಕ್ಷಕ್ಕೆ ಲಾಭವನ್ನು ತಂದುಕೊಡ್ತು, congress ನ ಬಣ ರಾಜಕಾರಣ ಇಲ್ಲೂ ಕೂಡ ಕೆಲಸ ಮಾಡಿದೆಯಾ ಅನ್ನೋದನ್ನು ಒಂದ್ಸರಿ ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, suvarnasowda ದಲ್ಲಿ ನಡೆದಂತಹ ಘಟನೆ ಇಡೀ ರಾಜ್ಯ ತಲೆ ತಗ್ಸ್ತಕ್ಕಂಥ ಒಂದು ಘಟನೆ ಅಂದರೆ ತಪ್ಪಾಗೋದಿಲ್ಲ. ಒಂದು ಕಡೆ ಸದನದ ಒಳಗೆ ನಡೆದಂತಹ ಜಟಾಪಟಿಯನ್ನು ರಾಜ್ಯದ congress ಅದನ್ನು ಪೊಲೀಸ್ ಇಲಾಖೆಗೆ ತರೋದ್ರ ಮೂಲಕ ಒಂದು ಬಹುದೊಡ್ಡ ಪ್ರಮಾದಕ್ಕೆ ಕಾರಣ ಆಯಿತು. ಸಿಟಿ ರವಿ ಅವರನ್ನು ಬಂಧನ ಮಾಡಿದಂಥ ಪೊಲೀಸ್ನವರು ಸರಿಸುಮಾರು 4 ಜಿಲ್ಲೆಗಳ 10ಕ್ಕೂ ಹೆಚ್ಚು ಪೊಲೀಸ್ ಠಾಣೆಗಳನ್ನು ಸುತ್ತಾಡಿಸಿದ್ದು, ಒಂದೇ ರಾತ್ರಿ ಸುಮಾರು 400 ಕಿಲೋಮೀಟರ್ಗಳಷ್ಟು ಒಂದು ಸುತ್ತಾಡಿಸಿದ್ದು ಬಹುದೊಡ್ಡ ಒಂದು ಚರ್ಚೆಗೆ ಕಾರಣ ಆಗಿದೆ. ಇನ್ನೊಂದು ಕಡೆ ಸಿಟಿ ರವಿ ಕೂಡ ಬಹುದೊಡ್ಡ ಆರೋಪವನ್ನು ಮಾಡಿದರು. ರಾಜ್ಯದ ಪೊಲೀಸ್ ಇಲಾಖೆ ನನ್ನನ್ನು ಎನ್ಕೌಂಟರ್ ಮಾಡ್ತಕ್ಕಂಥ ಪ್ರಯತ್ನಕ್ಕೆ ಕೈ ಹಾಕಿತ್ತು, ಆ ಮೂಲಕ ರಾಜ್ಯ congress ಸರ್ಕಾರ ನನ್ನನ್ನು ಮುಗಿಸುವ ಒಂದು ಪ್ರಯತ್ನವನ್ನು ಮಾಡಿತ್ತು ಅನ್ನುವ ಆರೋಪವನ್ನು ಮಾಡಿದರು. ಸಿಟಿ ರವಿ ಅವರ ಬೆನ್ನಿಗೆ ಇಡೀ ಬಿಜೆಪಿ ನಾಯಕರು ನಿಂತು ಸಿಟಿ ರವಿ ಅವರನ್ನ ಆ ಒಂದು ಪ್ರಕರಣದಿಂದ ಬೇಲನ್ನು ಪಡೆದುಕೊಳ್ಳೋದ್ರಲ್ಲಿ ಯಶಸ್ವಿಯಾದರು. ಬಿಜೆಪಿಯ binnamata ದಿನದಿಂದ ದಿನಕ್ಕೆ ದೊಡ್ಡ ಮಟ್ಟಕ್ಕೆ ಹೋಗ್ತಿದ್ದಂತಹ ಸಂದರ್ಭದಲ್ಲಿ ಉಂಟಾದಂತಹ ಈ ಒಂದು ಘಟನೆ ಬಿಜೆಪಿಯ ನಾಯಕರ ಒಗ್ಗಟ್ಟಿಗೆ ಕಾರಣ ಆಯಿತು.
ಆದರೆ ಇದಕ್ಕಿಂತ ವಿಭಿನ್ನವಾದ ಪರಿಸ್ಥಿತಿಯನ್ನು congress ಈಗ ಎದುರಿಸ್ತಾ ಇದೆ. ಮೊದಲೇ ನಮಗೆ ಗೊತ್ತಿರೋ ಪ್ರಕಾರ dkshivakumar ಅವರ ಬಣದಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥವ್ರು ಲಕ್ಷ್ಮಿ ಹೆಬ್ಬಾಳ್ಕರ್. ಈ ಒಂದು ಪ್ರಕರಣ ನಡೆದಂಥ ಸಂದರ್ಭದಲ್ಲಿ dkshivakumar ಸ್ವತಃ ಒಂದು ಫೀಲ್ಡಿಗೆ ಇಳಿದು ಈ ಒಂದು ಸಿಟಿ ರವಿಯವರ ವಿರುದ್ಧ ಪದೇ ಪದೇ ವಾಗ್ದಾಳಿಯನ್ನು ನಡೆಸಿದ್ದನ್ನು ನಾವು ನೋಡಿದ್ವಿ. ಆದರೆ ಈ ಒಂದು ಪ್ರಕರಣದಿಂದ ಸಿದ್ದರಾಮಯ್ಯ ಬಣದ ಪ್ರಮುಖ ನಾಯಕರು ಅಂತರವನ್ನು ಕಾಯ್ದುಕೊಂಡಿರ್ತಕ್ಕಂಥದ್ದು ಈ ನಿಜಕ್ಕೂ ಕೂಡ ಅಚ್ಚರಿಯನ್ನು ಉಂಟು ಮಾಡಿದೆ. ಒಂದು ಕಡೆ ಬೆಳಗಾವಿ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ sathishjarakiholi ಈ ಒಂದು ಘಟನೆಯನ್ನ ಇಷ್ಟು ದೊಡ್ಡ ಹಂತಕ್ಕೆ ತೆಗೆದುಕೊಂಡು ಹೋಗುವ ಅವಶ್ಯಕತೆ ಇರಲಿಲ್ಲ, ಇಡೀ ರಾಜ್ಯದಲ್ಲಿ ಸಾಕಷ್ಟು ಇಂಥ ಸದನಗಳಲ್ಲಿ ವಾಗ್ದಾಳಿಗಳು ನಡೆದಿದ್ದಾವೆ, ಇದನ್ನು ಮುಂದುವರಿಸ್ತಕ್ಕಂಥ ಅರ್ಥ ಇಲ್ಲ, ಇದನ್ನು ಇಲ್ಲಿಗೆ ಸ್ಟಾಪ್ ಮಾಡಬೇಕು ಅನ್ನೋ ಹೇಳಿಕೆಯನ್ನು ಕೊಟ್ಟರೆ, ಇನ್ನೊಂದು ಕಡೆ tbjayachandra ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ವಿರುದ್ಧವೇ ಒಂದು ರೀತಿಯ ವಾಗ್ದಾಳಿಯನ್ನು ನಡೆಸಿದರು. ಸಿದ್ದು ಬಣದಲ್ಲಿ ಗುರುತಿಸಿಕೊಂಡಂತಹ ಯಾವೊಬ್ಬ ಪ್ರಮುಖ ಸಚಿವರು ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಬೆನ್ನಿಗೆ ನಿಲ್ಲದೆ ಇರತಕ್ಕಂಥದ್ದು congress ನ ಬಣ ರಾಜಕಾರಣ ಮತ್ತೊಮ್ಮೆ ಬೀದಿಗೆ ಬಂದಿದೆ ಎನ್ನುವ ಚರ್ಚೆಗಳು ಈಗ ರಾಜ್ಯದಲ್ಲಿ ನಡೀತಾ ಇದ್ದಾವೆ. ಅದರಲ್ಲೂ ಕೂಡ ಅರಣ್ಯ ಸಚಿವ eshwarkhandre ಅವರಿರ್ಬೋದು, sathishjarakiholi ಅವರಿರ್ಬೋದು, ಈ ರೀತಿಯ ಜಮೀರ್ ಅಹಮದ್ ಅವರಿರ್ಬೋದು, ಈ ರೀತಿಯ ಸಿದ್ದು ಬಣದಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥ ಪ್ರಮುಖ ನಾಯಕರು ಯಾರು ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪರವಾಗಿ ಬ್ಯಾಟ್ ಬೀಸದೇ ಇರತಕ್ಕಂಥದ್ದು ಇಲ್ಲೂ ಕೂಡ congress ನ ಬಣ ರಾಜಕಾರಣ ಕೆಲಸ ಮಾಡಿದೆಯಾ ಅನ್ನೋ ಒಂದು ಅನುಮಾನ ಉಟ್ಕೊಳ್ಳೋದಕ್ಕೆ ಕಾರಣ ಆಗಿದೆ. ಈ ಒಂದು ಪ್ರಕರಣವನ್ನು ಅತ್ಯಂತ ಗಂಭೀರವಾಗಿ ತೆಗೆದುಕೊಂಡಂತಹ congress ನಾಯಕರು ಅಂದರೆ ಅದು dkshivakumar ಬಣದಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥವರೇ ಆಗಿದ್ದಾರೆ. ಈ ಒಂದು ಪ್ರಕರಣವನ್ನ ಸಿದ್ದರಾಮಯ್ಯ ಬಣದ ಪ್ರಮುಖ ನಾಯಕರು ಯಾರು ಕೂಡ ಕಟು ವಾಕ್ಯಗಳಿಂದ ಖಂಡಿಸದೇ ಇರತಕ್ಕಂಥದ್ದು, ಈ ಒಂದು ಪ್ರಕರಣವನ್ನ ಮುಂದುವರ್ಸೋದ್ರಲ್ಲಿ ಅರ್ಥ ಇಲ್ಲ, ಅದನ್ನ ಇಲ್ಲಿಗೆ ಇತ್ಯರ್ಥ ಮಾಡ್ಕೊಳ್ಳೋದು ಒಳ್ಳೇದು ಅನ್ನುವ ಹೇಳಿಕೆಯನ್ನ ಕೊಡ್ತಿರ್ತಕ್ಕಂಥದ್ದು. ಇನ್ನೊಂದು ಕಡೆ sathishjarakiholi ಒಂದು ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ರು. ಈ ಒಂದು ಸಿಟಿ ರವಿ ಬಂಧನದ ಪ್ರಕರಣದಲ್ಲಿ ರಾಜ್ಯದ ಪೊಲೀಸರು ಬಹುದೊಡ್ಡ ಒಂದು ತಪ್ಪನ್ನ ಮಾಡಿದ್ದಾರೆ ಅನ್ನುವ ಹೇಳಿಕೆಯನ್ನ ಕೊಟ್ಟಿದ್ದು, ನಿಜಕ್ಕೂ ಕೂಡ ಇಲ್ಲಿ congress ನಲ್ಲಿರ್ತಕ್ಕಂಥ ಬಣ ರಾಜಕಾರಣ ಮತ್ತೊಮ್ಮೆ ಬೀದಿಗೆ ಬಂದಿದೆ ಎನ್ನುವ ಚರ್ಚೆಗಳು ಈಗ ನಡೀತಾ ಇದ್ದಾವೆ. ಈಗಾಗಲೇ ಸಿಟಿ ರವಿ ಅವರನ್ನ ಏಕಾಏಕಿ ಬಂಧನ ಮಾಡಿ ತೀವ್ರ ಮುಜುಗರಕ್ಕೆ ಒಳಗಾಗಿರ್ತಕ್ಕಂಥ ರಾಜ್ಯ congress ಗೆ ಇದೀಗ ಬಣ ರಾಜಕಾರಣದ ಈ ಒಂದು ಜಟಾಪಟಿ ಮತ್ತೊಂದು ಇರುಸುಮುರುಸನ್ನು ತಂದಿದೆ ಎನ್ನುವ ಮಾಹಿತಿಗಳು ಕೂಡ ಬರ್ತಾ ಇದ್ದಾವೆ. ಒಡೆದ ಮನೆಯಂತಾಗಿದ್ದ ಬಿಜೆಪಿಗೆ ಸಿಟಿ ರವಿ ಪ್ರಕರಣ ಬಹುದೊಡ್ಡ ಒಂದು ಒಗ್ಗಟ್ಟು ಪ್ರದರ್ಶನ ಮಾಡೋದಕ್ಕೆ ವೇದಿಕೆಯಾದರೆ, ಅದೇ ಒಂದು ಪ್ರಕರಣ congress ನ ಒಂದು ಒಳಜಗಳವನ್ನು ಬೀದಿಗೆ ತಂದು ನಿಲ್ಲಿಸಿದೆ ಅನ್ನುವ ಒಂದು ಚರ್ಚೆಗಳು ಕೂಡ ಈಗ ನಡೀತಾ ಇದ್ದಾವೆ. ಹೌದು ಸ್ನೇಹಿತರೆ, ರಾಜ್ಯದ congress ನಲ್ಲಿ ಎರಡು ಪ್ರಮುಖ ಬಣಗಳು ಮೊದಲಿಂದ ಕೂಡ ಇರತಕ್ಕಂಥದ್ದನ್ನು ನಾವು ನೋಡಿದ್ದೀವಿ. ಲಕ್ಷ್ಮೀ ಹೆಬ್ಬಾಳ್ಕರ್ ನೇರವಾಗಿಯೇ ತಾವು dkshivakumar ಅವರ ಪರವಾಗಿ ಇರ್ತೀವಿ ಅನ್ನುವ ಹೇಳಿಕೆಯನ್ನು ಪದೇ ಪದೇ ಕೊಡ್ತಾ ಇದ್ರು. ಅದೇ ರೀತಿ dkshivakumar ಬಣದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೊದಲಿಂದ ಕೂಡ ಗುರುತಿಸ್ಕೊಂಡಿದ್ರು.
ಒಬ್ಬ ತಮ್ಮದೇ ಸರ್ಕಾರದ ಒಬ್ಬ ಮಹಿಳಾ ಸಚಿವೆಯ ಮೇಲೆ ಸಿಟಿ ರವಿ ಅವರು ನಡೆಸ್ತಾರೆ ಅನ್ನೋದಾದಂತಹ ವಾಗ್ದಾಳಿಯ ವಿರುದ್ಧ ಕಟುವಾಗಿ ಟೀಕಿಸದೆ ಸಿಟಿ ರವಿ ಅವರ ಪರವಾಗಿ ಒಂದು ರೀತಿಯ ಸಾಫ್ಟ್ ಕಾರ್ನರ್ ಅನ್ನ ಈ ಸಿದ್ದು ಬಣದ ನಾಯಕರು ತೋರಿಸಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಕಾಂಗ್ರೆಸ್ನಲ್ಲಿ ಎಲ್ಲವೂ ಕೂಡ ಸರಿಯಾಗಿಲ್ಲ ಅನ್ನುವ ಒಂದು ಭಾವನೆಯನ್ನ ಬರೋ ರೀತಿ ಆಗಿದೆ. ಹೌದು ಸ್ನೇಹಿತರೆ, ರಾಜ್ಯದ ಕಾಂಗ್ರೆಸ್ನಲ್ಲಿ ಮೇಲ್ನೋಟಕ್ಕೆ ಎಲ್ಲವೂ ಕೂಡ ಸರಿಯಾಗಿದ್ದರೂ ಒಳಗೊಳಗೆ ಸಾಕಷ್ಟು ಒಂದು ಒಳ ಬೇಗುದಿ ಇರತಕ್ಕಂಥದ್ದು ನಮಗೆ ಗೊತ್ತಿದೆ. ಈ ಒಂದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪ್ರಕರಣವನ್ನು ಅತ್ಯಂತ ಸೂಕ್ತವಾಗಿ ಬಳಸಿಕೊಂಡು ರಾಜ್ಯದ ಬಿಜೆಪಿಯನ್ನು ಮುಜುಗರಕ್ಕೆ ಈಡು ಮಾಡಬಹುದಾದಂತಹ ಒಂದು ಅವಕಾಶ ಇದ್ದರೂ ಕೂಡ congress ನಾಯಕರು ಈ ಅವಕಾಶವನ್ನು ಕೈ ಚೆಲ್ಲಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ರಾಜ್ಯದ ಕಾಂಗ್ರೆಸ್ಗೆ ಬಹುದೊಡ್ಡ ಹಿನ್ನಡೆ ಎನ್ನುವ ಮಾತುಗಳು ಇದೀಗ ಕೇಳಿ ಬರ್ತದವೆ. ಸಿದ್ದರಾಮಯ್ಯನವರು ಮೇಲ್ನೋಟಕ್ಕೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪರವಾಗಿ ಬ್ಯಾಟನ್ನು ಬೀಸಿದ್ರು ಕೂಡ ಅವರ ಬಣದಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥ ಪ್ರಮುಖ ಪ್ರಮುಖ ಸಚಿವರು ಯಾರು ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪರವಾಗಿ ಬಲವಾಗಿ ನಿಂತು ಮಾತನಾಡದೇ ಇರತಕ್ಕಂಥದ್ದು ಇದೀಗ ರಾಜ್ಯದ ಕಾಂಗ್ರೆಸ್ನ ಬಣ ರಾಜಕಾರಣದ ಇನ್ನೊಂದು ನಿದರ್ಶನ ಅಂದರೆ ತಪ್ಪಾಗೋದಿಲ್ಲ. ಈಗಾಗಲೇ ರಾಜ್ಯ ಕಾಂಗ್ರೆಸ್ನಲ್ಲಿ ಸಾಕಷ್ಟು ಒಳಬೇಗುದಿಗಳಿದ್ದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನು ಸಚಿವ ಸ್ಥಾನದಿಂದ ಕೆಳಗಿಳಿಸಿ ಆ ಒಂದು ಸ್ಥಾನವನ್ನು ಲಕ್ಷ್ಮಣ ಸವದಿ ಅವರಿಗೆ ಕೊಡಬೇಕು ಅನ್ನುವ ಕೂಗು ಕೂಡ ಕೇಳಿ ಬರ್ತಾ ಇದೆ. ಇನ್ನೊಂದು ಕಡೆ kpcc ಅಧ್ಯಕ್ಷ ಹುದ್ದೆ ಮೇಲೆ ಕಾಂಗ್ರೆಸ್ನ ಅನೇಕ ನಾಯಕರು ಕಣ್ಣಿಟ್ಟಿದ್ದು ಅದು ಕೂಡ ಈಗ ಜಟಾಪಟಿ ಆರಂಭಗೊಂಡಿದೆ. ಅದೇ ರೀತಿ ಸರ್ಕಾರ ಅಸ್ತಿತ್ವಕ್ಕೆ ಬಂದು ಸರಿಸುಮಾರು 2 ವರ್ಷ ಆದರೂ ಕೂಡ ತಮ್ಮ ಕ್ಷೇತ್ರದ ಅಭಿವೃದ್ಧಿಗೆ ಅನುದಾನ ಸಿಗ್ತಾ ಇಲ್ಲ ಅನ್ನುವ ಕಾರಣಕ್ಕೆ ಕಾಂಗ್ರೆಸ್ನ ಪ್ರಭಾವಿ ಶಾಸಕರುಗಳೇ ಈಗ ತಮ್ಮ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನು ನಡೆಸ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಬೆಳಗಾವಿಯ suvarnasowda ದಲ್ಲಿ ನಡೆದಂತಹ ಅಹಿತಕರ ಘಟನೆ ನಿಜಕ್ಕೂ ಕೂಡ ರಾಜ್ಯದ congress ಬಣ ರಾಜಕಾರಣವನ್ನು ಮತ್ತೊಮ್ಮೆ ಬೀದಿಗೆ ತಂದಿದ್ದು, ಇದೇ ರೀತಿಯ ಒಂದು ಮನಸ್ಥಿತಿ ಕಾಂಗ್ರೆಸ್ನಲ್ಲಿ ಮುಂದುವರೆದಿದ್ದೇ ಆದರೆ ಅದು ಇನ್ನ ಶೀಘ್ರದಲ್ಲಿಯೇ ಬಹುದೊಡ್ಡ ಒಂದು binnamata ಕ್ಕೆ ಕಾರಣ ಆಗುತ್ತೆ ಅನ್ನುವ ಮಾತುಗಳು ಈಗ ಕೇಳಿ ಬರ್ತಾ ಇದ್ದಾವೆ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯದ ಪ್ರಕಾರ ಸಿಟಿ ರವಿ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ನಡುವಿನ ಜಟಾಪಟಿ ನಿಜಕ್ಕೂ ಕೂಡ ಬಹುದೊಡ್ಡ ರಾಜಕೀಯ ಲಾಭವನ್ನು ಬಿಜೆಪಿಗೆ ತಂದುಕೊಡ್ತಾ ಅಥವಾ ಕಾಂಗ್ರೆಸ್ಗೆ ತಂದುಕೊಡ್ತಾ? ದಯವಿಟ್ಟು ಕಮೆಂಟ್ ಮಾಡಿ. ಇದಿಷ್ಟಾಗಿತ್ತು ನನ್ನ ಇವತ್ತಿನ ಈ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನು ನನ್ನ ಇಟ್ಕೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.